ನಾನು ಇವತ್ತಿಗೂ ಬೆಂಗಳೂರಿನಲ್ಲಿ ಯಾವಾಗಲೂ ಈ ಕಸದ ಸಮಸ್ಯೆ, ಕಸದ ಇತ್ತೀಚೆಗೆ ಮತ್ತೆ ನಾವೂ ಸುದ್ದಿ ಮಾಡಿದ್ವಿ. ಡಂಪ್ ಯಾರ್ಡ್ಗಳಲ್ಲಿ ಪ್ರೊಟೆಸ್ಟ್ ಆಗ್ತಾ ಇದೆ, ಅಲ್ಲಿ ಹಾಕಬಾರ್ದು, segregation is a big issue. ನೀವು ಆರಂಭದ ದಿನಗಳಲ್ಲಿ ಮಲ್ಲೇಶ್ವರಂ, ನಾನು ಮಲ್ಲೇಶ್ವರಮಲ್ಲೇ ಇರೋದು. ಇವತ್ತಿಗೂ ಅಲ್ಲಿ ಸೆಗ್ರಿಗೇಟ್ ಮಾಡ್ದೇನೆ ಒಂದಕ್ಕೆ ಹಾಕೊಂಡು ಹೋಗ್ತಾರೆ. ನಾವು ಬೇರೆ ಬೇರೆ ಕೊಟ್ಟರು ಅವರೊಟ್ಟಿಗೆ ಸೇರಿ ಹಾಕೊಂಡು ಹೋಗ್ತಾರೆ. ಗಾರ್ಬೇಜ್ ಸಮಸ್ಯೆ ಅನ್ನೋದು ಬೆಂಗಳೂರಿಗೆ ಮುಗಿಯೋದಿಲ್ಲ ಅಂತ ಅನ್ನಿಸ್ತಾ ಇದೆ. ಆದರೆ ನಿಮ್ಮ ಇಷ್ಟು 1,60,000 ಮಕ್ಕಳಿಗೆ ಪ್ರತಿದಿನ ಊಟ ಹೋಗುತ್ತೆ ಅಂದರೆ ಎಷ್ಟು ಪ್ರಮಾಣದ ವೇಸ್ಟೇಜ್ ಅಲ್ಲಿಂದ ಬರಬಹುದು ಅನ್ನೋದನ್ನು ನಾವು ಇಮ್ಯಾಜಿನ್ ಮಾಡ್ಕೋಬಹುದು. ಆದರೆ ಝೀರೋ ಗಾರ್ಬೇಜ್, ಆಮೇಲೆ ಅದರ ಹೊಗೆಗೂ ಒಂದು ವ್ಯವಸ್ಥೆ ಇದೆ, ಅದರ ಮರುಬಳಕೆ ಇದೆ, ನೀರಿಗೂ ಒಂದು ವ್ಯವಸ್ಥೆ ಇದೆ, ಅದರ ಮರುಬಳಕೆ ಇದೆ. ಇದು ಫೆಂಟಾಸ್ಟಿಕ್ ಅನಿಸುತ್ತೆ. ಆದರೆ ಈ ರಾಜ್ಯ ಮಟ್ಟದಲ್ಲಿ ಯಾಕೆ ಯೋಚನೆ ಮಾಡಲ್ಲ ಸರ್ಕಾರಗಳು? ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಲ್ಲದೆ ಇದ್ರು ಅಟ್ಲೀಸ್ಟ್ ಒಂದು ಗಾರ್ಬೇಜನ್ನು ಸರಿಯಾಗಿ ಹ್ಯಾಂಡಲ್ ಯಾಕೆ ಮಾಡಲ್ಲ ಅನ್ಸುತ್ತೆ ನಿಮ್ಮ ಪ್ರಕಾರ?
ಯಾಕೆ ಮಾಡಲ್ಲ ಅಂದ್ರೆ ನಾವು ವ್ಯಕ್ತಿಗಳು ಮಾಡಲ್ಲ, ಅದಕ್ಕೆ ಸರ್ಕಾರ.
ಹಾಂ.
ನಾನಂತ ಅದಕ್ಕೆ ಹೇಳಿದೆ, ನಮ್ಮ ಕಸ ನಮ್ಮ ಹೊಣೆ ಅಂತ ಎಲ್ಲಿವರೆಗೆ ಜನರಿಗೆ ಸರ್ಕಾರ ಮಾಡಬೇಕು, ಅದ್ರ ಬಗ್ಗೆ ಎರಡು ಪ್ರಶ್ನೆ ಇಲ್ಲ.
ಹ್ಮ್.
ಆದರೆ ನಾವು ವೈಯಕ್ತಿಕವಾಗಿ ನಾವು ನಮ್ಮ ಜವಾಬ್ದಾರಿ ಮಾಡ್ತಾ ಇದ್ದೀವ ಅನ್ನೋದು, ಒಂದು ಸಂಸ್ಥೆಯಾಗಿ ನಾವು ಮಾಡ್ತಾ ಇದ್ದೀವಿ. ಸಮಾಜ ಸೇವೆ ಅಂತಂದರೆ ಯಾರಿಗೂ ಊಟ ಹಾಕೋದು, ನೋಟ್ಬುಕ್ ಕೊಡೋದು ಅಲ್ಲಿಗೆ ಸೀಮಿತ ಮಾಡದೆ ಮುಂದಿನ ಮಟ್ಟಕ್ಕೆ ನಾವು ಹೋಗಲಿಲ್ಲ ಅಂದರೆ ಅಲ್ಲೇ ಉಳ್ಕೊಳ್ತೀವಿ. ಆ ದೃಷ್ಟಿಯಿಂದ ನಾವು ಇದ್ರ ಬಗ್ಗೆ ಈಗ LPG ಮುಕ್ತ ಅಡುಗೆ ಮನೆ ಮಾಡಲಿಕ್ಕೆ ಆಗಲಿಕ್ಕಿಲ್ಲ.
ಹ್ಮ್.
ನನ್ನ ಮನೆಯೂ ಮಾಡಿಲ್ಲ ನಾನು, ನನ್ನ ಮನೆಯಲ್ಲಾಗಿಲ್ಲ, ಅದಮ್ಯ ಚೇತನದಲ್ಲಾಗಿದೆ.
ಹ್ಮ್.
ನನ್ನ ಮನೆ ನಾನಿನ್ನೂ LPGಯಿಂದಲೇ ನನ್ನ ಮನೆಯಲ್ಲಿ ಅಡುಗೆ ಆಗೋದು. ಆದರೆ ನನ್ನ ಮನೆಯಿಂದ ಕಸದ ಬುಟ್ಟಿ ತೆಗಿಯೋಕ್ಕಾಯಿತು.
ಹ್ಮ್, ಹ್ಮ್, ಹ್ಮ್.
ನಾನೊಬ್ಬಳೇ ಅಲ್ಲ, ಬಹಳಷ್ಟು ಜನರ ಮನೆಯಿಂದ ಕಸ ಇಲ್ಲದ ಮನೆಯಿಂದ ಕಸ ಕೊಡೋದಿಲ್ಲ. ಮಹಾನಗರ ಪಾಲಿಕೆಯವ್ರಿಗೆ ನಾವು ಕಸ ಕೊಡದೆ, ನನ್ನ ಮನೆಯಿಂದ ಕೊಡದೆ 7-8 ವರ್ಷ ಆಯಿತು.
ಹ್ಮ್, ಹ್ಮ್, ಹ್ಮ್.
ಅದಮ್ಯ ಚೇತನದಿಂದ ಕೊಡದೆ 13 ವರ್ಷ ಆಯಿತು.
ಹ್ಮ್.
ಹಾಗೆ ನಾನೊಬ್ಬಳೇ ಅಲ್ಲ, ಭಾಳಷ್ಟು ಜನ ಇದ್ದಾರೆ. ಹೀಗಾಗಿ ನೋಡಿ, ಒಂದು ಕಡೆ ಈಗ ನೀವು ಮಾಧ್ಯಮದವರು ಸರ್ಕಾರ ಯಾಕೆ ಮಾಡಲ್ಲ ಹೇಳಬೇಕು, ಪಾಲಿಸಿ ಚೇಂಜಸ್ ಆಗಬೇಕು. ಆದರೆ ಇದನ್ನು ಮಾಡಿ ನಾ ಹೇಳಿದ್ನಲ್ಲ, ನಾವು ಗೌರ್ಮೆಂಟಲ್ಲಿ ಕೆಲಸ ಮಾಡೋರು ಡೆಮಾನ್ಸ್ಟ್ರೇಟಿವ್ ಆಗಿ ಮಾಡಿ ತೋರಿಸ್ಬೇಕು. ಸೆಗ್ರಿಗೇಷನ್ ಆದರೂ ಯಾಕೆ ಮಾಡ್ತೀರಾ? ಸೆಗ್ರಿಗೇಷನ್ ಮಾಡಬೇಕು, ಅವರು ಸೇರಿಸ್ಬೋದು, ಆದರೆ ನಾನು ಯಾಕೆ ಬಿಡಬೇಕು? ನನ್ನ ಧರ್ಮ.
ಹ್ಮ್, ಹ್ಮ್, ಹ್ಮ್.
ಅವರು ಸೇರಿಸ್ತಾರೆ, ಮುಂದೆ ಯಾರೋ ಏನೋ ಮಾಡ್ತಾರೆ, ಅವರು ಸೇರಿಸ್ತಾರೆ ಅಂತ ನಾನು ಸೇರಿಸ್ಬಿಟ್ರೆ ಇದಕ್ಕೆ ಕೊನೆಯೇ ಇಲ್ಲ.
ಹ್ಮ್.
ಹೇಗೆ ನಾವು ಮೊದಲು ಸಾಲಿಡ್ ವೇಸ್ಟಿಂದ ಶುರು ಮಾಡಿದ್ವಿ, ಪ್ಲೇಟ್ ಬ್ಯಾಂಕ್ ಬಂತು, ನನ್ನ ಮಗಳ ಮದುವೆ ಬಂತು.
ಅಲ್ಲ, ನಾನು ಪ್ಲೇಟ್ ಬ್ಯಾಂಕಿನ ಕಾನ್ಸೆಪ್ಟ್ ಕೇಳಬೇಕು ಅಂತ ಅನ್ಕೊಂಡೆ. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ತೇಜಸ್ವಿನಿ ಅವರು ಎಲ್ಲಾದರೂ ಒಂದು ಫಂಕ್ಷನಿಗೆ ಹೋಗ್ತಾ ಇದ್ದಾರೆ ಅಂದರೆ ಅಲ್ಲಿ ಸುತ್ತಮುತ್ತ ಎಲ್ಲರೂ ಅಲರ್ಟ್ ಆಗ್ತಾರೆ. ನೋ ಪ್ಲಾಸ್ಟಿಕ್, ಯಾರು ಬಳಸೋ ಹಾಗಿಲ್ಲ. ಆ್ಯಂಡ್ ಅದನ್ನು ಅವರು ಬಹಳ ಶಿಸ್ತಿನಿಂದ ಅದನ್ನು ಮೇಂಟೈನ್ ಮಾಡ್ತಾ ಬರ್ತಾ ಇದ್ದಾರೆ. ಅವರು ಪ್ಲಾಸ್ಟಿಕ್ನ ಯಾವ ವಸ್ತುಗಳ ಬಳಕೆ ಮಾಡೋದಿಲ್ಲ, ನೋ ಸ್ಪೂನ್ಸ್, ನೋ ಪ್ಲೇಟ್ಸ್. ಅವರು ಬಹಳ ಶಿಸ್ತಿನಿಂದ ಹೇಳ್ಬಿಡ್ತಾರೆ, ನೀವು ಏನೇ ಕೊಡೋದಿದ್ರೂ ಒಂದು ಸ್ಟೀಲ್ ಪ್ಲೇಟ್ನಲ್ಲಿ ಕೊಡಿ. ನೀವು ನಾನು ನಿಮ್ಮ ಮನೆಗೆ ಬಂದಿದ್ದೀನಿ, ತಿಂಡಿ ಮಾಡ್ತೀನಿ ಅನ್ನೋದಾದರೆ ಸ್ಟೀಲ್ ಏನು ಬಳಸ್ತಿರೋ ಬಳಸಿ, ನಾನು ಪ್ಲಾಸ್ಟಿಕ್ ಬಳಸೋದಿಲ್ಲ, ಹಾಗೆ ನೀವು ಬಳಸಬೇಡಿ ಅಂತ ಅವರು ನಿರಂತರವಾಗಿ ಇದ್ರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಆ್ಯಂಡ್ ಪ್ಲೇಟ್ ಬ್ಯಾಂಕ್ ಆರಂಭಿಸಿದ್ದಾರೆ. ಆ ಪ್ಲೇಟ್ ಬ್ಯಾಂಕ್ ಬಗ್ಗೆ ನಾನು ಅವರನ್ನೇ ಕೇಳ್ತೀನಿ. ಈ ಕಾನ್ಸೆಪ್ಟ್ ಹೊಳೆದಿದ್ದು ಹೆಂಗೆ, ಆಮೇಲೆ ಆ ಕಾನ್ಸೆಪ್ಟ್ ಏನದು ಪ್ಲೇಟ್ ಬ್ಯಾಂಕ್?
ಇದು ಅದೇ ನಾವು ದೊಡ್ಡ ಸಂಖ್ಯೆಯಲ್ಲಿ ಕೆಲಸ ಮಾಡ್ತಿದ್ದಾಗ ಕಾರ್ಯಕ್ರಮಗಳು ಮಾಡ್ತಿದ್ವಿ. ಮಕ್ಕಳು ಸೇರಿಸಿದಾಗ 1000 ಹುಡುಗರು ಬರ್ತಾರೆ. ಈ ನಮ್ಮ ಕಸ ನಮ್ಮ ಹೊಣೆ ಕರೆಕ್ಟು, ನಮ್ಮ ಅಡುಗೆ ಮನೆಯಿಂದ ಕಸ ಹೋಗಲ್ಲ. ಆದರೆ 1000 ಮಕ್ಕಳನ್ನ ಒಟ್ಟಿಗೆ ಕರೆದಾಗ ಅವ್ರಿಗೆ ಊಟ ಅಂತೂ, ಅಡುಗೆ ಮನೆಗೆ ಬಂದಾಗ ಊಟ ಅಂತೂ ಕೊಡಲೇಬೇಕಲ್ಲ, ಪ್ರಶ್ನೆ ಇಲ್ಲ, ಕೊಡ್ತಿದ್ವಿ. ಹೇಗೆ ಕೊಡೋದು ಅವ್ರಿಗೆ? ಯಾಕೆ ಮತ್ತು ಕಾಗದ, ನಾನು ಬರೀ ಪ್ಲಾಸ್ಟಿಕ್ ಅಲ್ಲ, ಯಾಕಂದರೆ ನಾನು ಇತ್ತೀಚೆಗಂತೂ ಕಾಗದ ಇನ್ನೂ ಕೆಟ್ಟು ಅಂತ ನನಗೆ ಒಂದೊಂದು ಸಲ ಎಷ್ಟು ಸಿಟ್ಟು ಬಂದುಬಿಡ್ತದೆ. ಕಾಗದ ಪರಿಸರ ಸ್ನೇಹಿ ಅಂತ ಯಾರು ಹೇಳಿದರು ಅಂತ ಭಾಳ ದೊಡ್ಡ ಪ್ರಶ್ನೆ. ಯಾಕಂದರೆ ಕಾಗದ ತಯಾರಾಗೋದೇ ಮರಗಳನ್ನು ಕತ್ತರಿಸೋದ್ರಿಂದ ಆಮೇಲೆ ಬ್ಲೀಚ್ ಉಪಯೋಗಿಸ್ತಾರೆ, ಅದನ್ನು ಕುಟ್ಟಿ ಪುಡಿ ಮಾಡಲಿಕ್ಕೆ ಎನರ್ಜಿ ಉಪಯೋಗಿಸ್ತಾರೆ.
ಯಥೇಚ್ಛವಾಗಿ.
ಇನ್ನು ಎನರ್ಜಿ ಕಥೆ, ನಾನು ಈ ಒಂದೊಂದು ಕಥೆಗಳು ಅದರ ಸಂಖ್ಯೆಗಳು ನೋಡಿದಾಗ, ಈ ನಾನು ಏವಿಯೇಷನ್ನಿಂದ ಇದರಿಂದ ಬಂದಿರೋ ಯುದ್ಧ ವಿಮಾನದಲ್ಲಿ ಬ್ಲ್ಯಾಕ್ ಬಾಕ್ಸ್ ಅಂತಿದೆ, ಎಲ್ಲ ವಿಮಾನದಲ್ಲೂ ಇರ್ತದೆ. ಅದು ಮೊದಲು ಕಾಣಿಸಲ್ಲ, ಅದು ಅದರಲ್ಲಿ ಒಳಗೇನಿದೆ ಅಂತ ವಿಮಾನ ಆಕ್ಸಿಡೆಂಟ್ ಆದಾಗ ಓಪನ್ ಆದಾಗನೇ ಬ್ಲ್ಯಾಕ್ ಬಾಕ್ಸು ಗೊತ್ತಾಗೋದು. ನಾವು ಆ ಥರ ಬದುಕೊಂಡಿದ್ದೀವಿ. ನಾನು ಸ್ವಲ್ಪ ಪ್ಲೇಟ್ ಬ್ಯಾಂಕ್ ಹೇಳೋ ಮೊದಲು ಕೆಲವೊಂದು ವಿಷಯ, ನಾನು ಈ ಸಂಖ್ಯೆ ವಿಷಯ ಬಂತು ಹೇಳ್ತೀನಿ. ನಮಗೊಬ್ಬರಿಗೆ ಉಸಿರಾಡೋದಕ್ಕೆ ಎಷ್ಟು ಗಿಡಗಳು, ಗಿಡ ಒಂದೇ ಆಕ್ಸಿಜನ್ ಕೊಡೋದು ಗೊತ್ತಿದೆ.
ಹೌದು.
ಎಷ್ಟು ಗಿಡ ಬೇಕು ನನಗೂ ಗೊತ್ತಿರಲಿಲ್ಲ. ನನಗೂ ಇದು ಇತ್ತೀಚೆಗೆ ಒಂದು 10 ವರ್ಷದ ಹಿಂದೆ ಗೊತ್ತಾಗಿದ್ದು. ಎಷ್ಟೋ ವಿಷಯ, ನಮ್ಮ ಮನೆ ಮುಂದೆ ಎಷ್ಟು ದೊಡ್ಡ ಗಿಡ ಇದೆ, ಅದು ಯಾವ ಗಿಡ ಅಂತ ನನಗೆ ಗುರುತಿಸೋಕೆ ಗೊತ್ತಿರಲಿಲ್ಲ. ಅದೇ ನನಗೆ ಆಕ್ಸಿಜನ್ ಕೊಡುತ್ತದೆ. ಹೆಂಗೆ ಅಂದರೆ, ನನ್ನ ಪಕ್ಕದಲ್ಲಿ 10 ವರ್ಷ ನನ್ನ ಪಕ್ಕದಲ್ಲಿ ಕೂತಿರೋ ಹುಡುಗಿ, ನನ್ನ ಕ್ಲಾಸ್ಮೇಟ್, ಬೆಂಚ್ಮೇಟ್ ಹೆಸರು ನಂಗೆ ಗೊತ್ತಿಲ್ಲ. ಆ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ, ಬ್ಲ್ಯಾಕ್ ಬಾಕ್ಸಲ್ಲಿ ಬದುಕ್ತಾ ಇದ್ದೀವಿ. ಎನರ್ಜಿ ಎಲ್ಲಿಂದ ಬರ್ತದೆ ಗೊತ್ತಿರಲ್ಲ. 1 kg cement ತಯಾರು ಮಾಡಿದ್ರೆ 750 ಗ್ರಾಮ್ ಇವತ್ತು ಪಾರ್ಟಿಕ್ಯುಲೇಟ್ ಮ್ಯಾಟರ್ ಅಂತ ಏನು ಹೇಳ್ತಾರೆ, ಅದರಲ್ಲಿ ಕಾರ್ಬನ್ ಡೈಆಕ್ಸೈಡೇ ಜಾಸ್ತಿ, ಅದು ಗಾಳಿಗೆ ಹೋಗುತ್ತೆ. 1 kgಗೆ 750 ಗ್ರಾಮ್. 1 kg steel, ನಾವು ಸ್ಟೀಲ್ ತಟ್ಟೆ ಇರ್ಬೋದು, ಆದರೆ 1 kg steel ತಯಾರು ಮಾಡಿದರೆ 2.5 kg particulate matter ಹೋಗುತ್ತೆ ಗಾಳಿಗೆ. ಹೀಗಾಗಿ ಮರುಬಳಕೆ ಮಾಡಲೇಬೇಕು ಅದನ್ನು. ಅಂದರೆ ಇಷ್ಟು, ಆದರೆ ಎಷ್ಟೋ ಸಲ ನಾವು ಗಮನಿಸೋದಿಲ್ಲ. ಕಾಗದ ತಯಾರು ಮಾಡುವಾಗ ನೀರು ಎಷ್ಟು ಹೋಗುತ್ತೆ, ಬ್ಲೀಚು ಇದಾಗುವಂಥದ್ದು, ಈ ಎಲ್ಲ ಸಂಖ್ಯೆಗಳು ನಾನು ಅಂದರೆ ಓದ್ತಿರ್ತೀನಿ. ಬೇರೆ ಬೇರೆ ಅನಂತಕುಮಾರ್ ಅವ್ರ ಜೊತೆಗೆ ಹೋದಾಗ, ಕಾರ್ಯಕ್ರಮಗಳು ಹೋದಾಗ ಅವರು ಈ ಥರದ ವಿಷಯಗಳ ಬಗ್ಗೆ ತುಂಬ ಜ್ಞಾನನೂ ಇತ್ತು. ಇದ್ರ ಬಗ್ಗೆ ಮಾತಾಡ್ತಾ ಇದ್ವಿ ನಾವು ಮನೆಗಳಲ್ಲಿ. ಇದನ್ನ ಮನೇಲಿ ಇದೇ ಮಾತು ನಮ್ಮಲ್ಲಿ ಕೆಲವೊಂದು, ಹಿಂಗೆ ಯಾಕೆ ಮಾಡಬಾರ್ದು, ಹಿಂಗೆ ಯಾಕೆ ಮಾಡ್ತೀರಾ ಅಂಥದ್ದೆಲ್ಲ ನಡೀತಾ ಇತ್ತು. ಪರ್ಯಾಯ ಏನು, ಯಾವಾಗಲೂ ಹೇಳೋರು, ಪರ್ಯಾಯ ಏನು ಹೇಳು ಅಂತ.